ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಸೀತಾ ಸ್ವಯಂವರದ ಕಥನಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವೇದಿಕೆಯಲ್ಲಿ ಇರುವಾಗಲೇ ಜನಕನು ಹತಾಶನಾಗಿ ಯಾವ ರಾಜರಿಂದಲೂ ಶಿವಧನುಸ್ಸನ್ನು ಅಲ್ಲಾಡಲು ಅಲ್ಲಾಡಿಸಲು ಸಾಧ್ಯ ಅಸಾಧ್ಯವಾದುದನ್ನು ಕಂಡು ಹತಾಶನಾಗಿ ಹೇಳಿಕೊಳ್ಳುತ್ತಾನೆ, ಜಗತ್ತಿನಲ್ಲಿ ವೀರಪುರುಷರೇ ಇಲ್ಲವೇ ಎಂದು. ಕ್ಷಣಾರ್ಧದಲ್ಲಿ ಆ ಮಾತನ್ನು ಕೇಳಿ ಲಕ್ಷ್ಮಣನ ಕೋಪ ಕೆರಳುತ್ತದೆ. ಶ್ರೀರಾಮಚಂದ್ರನು ಅನುಮತಿ ಇತ್ತರೆ ಕಮಲದ ದಂಟಿನಂತೆ ಆ ಶಿವಧನುಸ್ಸನ್ನು ಎತ್ತಿಕೊಂಡು ಓಡುವುದಾಗಿ ತಿಳಿಸುತ್ತಾನೆ. ಆ ಸಂದರ್ಭದಲ್ಲಿ ಶ್ರೀರಾಮನು ಲಕ್ಷ್ಮಣನನ್ನು ಸಮಾಧಾನಪಡಿಸುತ್ತಿರುವಾಗ ಪಕ್ಕದಲ್ಲೇ ಇದ್ದಂತಹ ವಿಶ್ವಾಮಿತ್ರರು ಶ್ರೀರಾಮಚಂದ್ರನಿಗೆ ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸುವಂತೆ ಆಜ್ಞಾಪಿಸುತ್ತಾರೆ. ಗುರುಗಳ ಮಾತನ್ನು ಮನ್ನಿಸಿ ಶ್ರೀರಾಮಚಂದ್ರನು ಅವರ ಚರಣಗಳಿಗೆ ನಮಸ್ಕಾರವನ್ನು ಮಾಡಿ, ವೇದಿಕೆ ಎಂಬ ಉದಯ ಗಿರಿಯ ಮೇಲೆ ರಘುವರನೆಂಬ ಬಾಲ ರವಿಯು ಉದಿತನಾಗುತ್ತಿದ್ದಂತೆ ಎಲ್ಲ ಸಂತರೆಂಬ ಸರೋಜಗಳು ಅರಳಿದವು, ಲೋಚನ ಭೃಂಗಗಳು ಹರುಷಗೊಂಡವು. ಶ್ರೀರಾಮನು ವಿಶ್ವಾಮಿತ್ರರಿಗೆ ನಮಸ್ಕಾರವನ್ನು ಮಾಡಿ ಸಹಜ ಶಾಂತ ಸ್ವಭಾವದಿಂದ ಸಿಂಹವನ್ನು ನಾಚಿಸುವ ಠೀವಿಯಿಂದ ಎದ್ದು ನಿಂತನು. ಆತನ ಮನಸ್ಸಿನಲ್ಲಿ ಹರ್ಷವಾಗಲಿ ವಿಷಾದವಾಗಲಿ ಉಂಟಾಗಲಿಲ್ಲ. ಅರಸರ ಆಶಾ ನಿಶಿಯು ಅಳಿಯಿತು. ಅಂದರೆ ಅವರೆಲ್ಲರೂ ತಾವೇ ಗೆಲ್ಲುವೆವೆಂಬ ನಿಶಿಯಲ್ಲಿ ತೊಡಗಿದ್ದರು. ಅವರ ಮಾತುಗಳೆಂಬ ತಾರೆಗಳು ಮಂಕಾದವು, ದುರಭಿಮಾನಿಗಳಾದ ಅರಸರೆಂಬ ಕುಮುದಗಳು ಬಾಡಿದವು, ಕಪಟ ರಾಜರೆಂಬ ಗೂಬೆಗಳು ತಲೆಮರೆಸಿಕೊಂಡವು, ಮುನಿಗಳು ಹಾಗೂ ದೇವತೆಗಳೆಂಬ ಚಕ್ರವಾಕಗಳು ಶೋಕರಹಿತರಾದರು. ಹೂವುಗಳ ಮಳೆ ಸುರಿಸಿ ತಮ್ಮ ಸೇವೆಯನ್ನು ಪ್ರದರ್ಶಿಸಿದರು. ಶ್ರೀರಾಮನು ಭಕ್ತಿ ಶ್ರದ್ಧೆಯಿಂದ ಗುರುಗಳ ಚರಣಗಳಿಗೆ ವಂದಿಸಿ ಮುನಿಗಳ ಆಜ್ಞೆಯನ್ನು ಪ್ರಾರ್ಥಿಸಿದರು. ಸಕಲ ಜಗದೊಡೆಯನಾದ ಶ್ರೀರಾಮನು ಶ್ರೇಷ್ಠವಾದ ಸಲಗದ ಠೀವಿಯಿಂದ ಸಹಜವಾಗಿ ನಡೆದುಕೊಂಡು ಹೋಗುತ್ತಿರುವನು. ಶ್ರೀರಾಮಚಂದ್ರನು ಎದ್ದು ನಡೆದುದನ್ನು ನೋಡಿ ಜನಕಪುರದ ನರನಾರಿಯರು ಸುಖಿಗಳಾದರು. ಅವರ ಶರೀರ ರೋಮಾಂಚಿತವಾಯಿತು. ಅವರು ದೇವ ಪಿತೃಗಳಿಗೆ ವಂದಿಸಿ ತಮ್ಮ ಪುಣ್ಯವನ್ನು ನೆನೆದು ಹೀಗೆ ಬೇಡಿಕೊಂಡರು. ಸ್ವಾಮಿ ಗಣಪತಿಯೇ, ನಮ್ಮ ಪೂರ್ವ ಪುಣ್ಯ ಫಲ ಏನಾದರೂ ಇದ್ದರೆ ಶ್ರೀರಾಮನು ಶಿವಧನುಸ್ಸನ್ನು ಕಮಲದ ದಂಟಿನಂತೆ ಮುರಿದು ಬಿಡಲಿ. ವಾತ್ಸಲ್ಯ ಪೂರ್ವಕವಾಗಿ ಶ್ರೀರಾಮಚಂದ್ರನನ್ನು ನೋಡಿ ಸಖಿಯರನ್ನು ತನ್ನ ಬಳಿಗೆ ಕರೆದು ಸೀತಾದೇವಿಯ ತಾಯಿಯಾದ ಸುನಯನಾ ದೇವಿಯು ಸ್ನೇಹ ಪರವಶಳಾಗಿ ಬಿಕ್ಕುತ್ತಾ ಹೀಗೆ ಹೇಳಿದಳು. ಸಖಿಯರೇ, ಎಲ್ಲರೂ ವಿನೋದವಾಗಿ ನೋಡುತ್ತಿದ್ದಾರಲ್ಲ, ನಮಗೆ ಹಿತವನ್ನು ಬಯಸುವವರು ಯಾರಾದರೂ ವಿಶ್ವಾಮಿತ್ರರಿಗೆ ಹೇಳಿದ್ದರೆ ಚೆನ್ನಾಗಿತ್ತು. ಈ ಘೋರವಾದ ಶಿವಧನುಸ್ಸನ್ನು ಎತ್ತಲು ಏನೂ ಅರಿಯದ ಹಸುಳೆ ಈ ರಾಮನಿಗೆ ಆಜ್ಞಾಪಿಸುವುದು ಒಳ್ಳೆಯದಲ್ಲ.
ರಾವಣನು ಬಾಣಾಸುರನೂ ಕೂಡ ಈ ಬಿಲ್ಲನ್ನು ಮುಟ್ಟಲು ಆಗದೆ ಹೋದರು. ಎಲ್ಲ ದರ್ಪಿಷ್ಠ ರಾಜರು ಸೋತರು. ಅಂತಹ ಮಹಾಧನುಸ್ಸನ್ನು ಈ ರಾಜಕುಮಾರನ ಕೈಗೆ ಕೊಡುತ್ತಿದ್ದಾರಲ್ಲ. ಬಾಲ ಹಂಸವು ಎಲ್ಲಾದರೂ ಮಂದರಾಚಲವನ್ನು ಎತ್ತಬಲ್ಲದೆ? ಹೋಗಲಿ, ಜನಕ ಮಹಾರಾಜರಾದರೂ ಇದನ್ನು ತಪ್ಪಿಸಬಹುದಿತ್ತು. ಆದರೆ ಅವರ ಬುದ್ಧಿ ಕೌಶಲ್ಯವೆಲ್ಲ ಉಡುಗಿ ಹೋಗಿದೆ. ವಿಧಿವಿಲಾಸವನ್ನು ಯಾರು ತಾನೇ ಬಲ್ಲರು? ಆಗ ಒಬ್ಬ ಚದುರೆ ಬಂದು ಮೆಲುದನಿಯಲ್ಲಿ ಹೇಳಿದಳು, ಮಹಾರಾಣಿ, ತೇಜಸ್ವಿಯವರ ವಿಷಯದಲ್ಲಿ ವಯಸ್ಸನ್ನು ಎಣಿಸಬಾರದು. ಕುಂಭ ಸಂಭವನಾದ ಅಗಸ್ತ್ಯನಲ್ಲಿ ವಿಶಾಲವಾದ ಮಹಾ ಸಮುದ್ರವೆಲ್ಲಿ? ಆದರೆ ಅವನು ಆ ಕಡಲನ್ನೇ ಕುಡಿದು ಲೋಕಪ್ರಸಿದ್ಧನಾದನು. ಸೂರ್ಯಮಂಡಲವು ನೋಡುವಾಗ ಸಣ್ಣದಿದ್ದರು ಅದು ಉದಯವಾದ ಕೂಡಲೇ ಮೂರು ಲೋಕಗಳ ಕತ್ತಲೆ ಮಾಯವಾಗುವುದಿಲ್ಲವೇ? ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಇತರ ದೇವತೆಗಳು ಕೂಡ ಸಣ್ಣ ಸಣ್ಣ ಮಂತ್ರಗಳಿಗೆ ವಶರಾಗುವುದಿಲ್ಲವೇ? ಮಹಾನ್ ಮದಗಜವನ್ನು ಸಣ್ಣ ಅಂಕುಶವು ನಿಯಂತ್ರಿಸುವುದಿಲ್ಲವೇ? ಕಾಮದೇವನು ಹೂವಿನ ಬಿಲ್ಲು ಬಾಣಗಳಿಂದಲೇ ಸಕಲ ಭುವನಗಳನ್ನು ವಶಪಡಿಸಿಕೊಂಡಿದ್ದಾನೆ. ದೇವಿ, ಆದ್ದರಿಂದ ನೀವು ಸಂದೇಹವನ್ನು ತೊರೆಯಿರಿ. ಮಹಾರಾಣಿಯವರೇ, ಹೇಳಿ, ಶ್ರೀರಾಮಚಂದ್ರನು ಖಂಡಿತವಾಗಿ ಧನುಸ್ಸನ್ನು ಮುರಿಯುತ್ತಾನೆ. ಸಖಿಯ ಮಾತು ಕೇಳಿ ರಾಣಿಗೆ ರಾಮಚಂದ್ರನ ಸಾಮರ್ಥ್ಯದ ಕುರಿತು ನಂಬಿಕೆ ಉಂಟಾಯಿತು. ವಿಷಾದವು ಹರಿದು ಹೋಯಿತು. ಶ್ರೀರಾಮನ ಬಗೆಗೆ ಆಕೆಯ ಪ್ರೇಮ ಉಕ್ಕಿ ಹರಿಯಿತು. ಆಗ ಶ್ರೀರಾಮಚಂದ್ರನನ್ನು ನೋಡಿ ಸೀತೆಯು ವ್ಯಾಕುಲ ಚಿತ್ತಳಾಗಿ ಕಂಡ ಕಂಡ ದೇವರಿಗೆಲ್ಲ ಕೈಮುಗಿದು ಮನದಲ್ಲೇ ಹರಕೆ ಹೊರುತ್ತಿದ್ದಳು. ಪಾರ್ವತಿ ಪರಮೇಶ್ವರರೇ, ನನಗೆ ಒಲಿಯಿರಿ. ನಾನು ಮಾಡಿದ ಸೇವೆಗೆ ಪ್ರಸನ್ನರಾಗಿ ನನ್ನ ಮೇಲೆ ಕೃಪೆಗೈದು ಶಿವಧನುಸ್ಸಿನ ಭಾರವನ್ನು ತಗ್ಗಿಸಿಬಿಡಿ. ಓ ಗಣನಾಯಕ, ವರದಾಯಕ, ಇಂದಿನ ದಿನದ ನಿರೀಕ್ಷೆಯಲ್ಲಿ ನಿನ್ನನ್ನು ನಾನು ಸೇವಿಸುತ್ತಾ ಬಂದಿರುವೆನು. ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ಧನುಸ್ಸಿನ ಭಾರವನ್ನು ಹಗುರ ಮಾಡು. ಸೀತಾದೇವಿಯು ರಘುನಾಥನನ್ನು ನೋಡಿ ನೋಡಿ ಧೈರ್ಯ ತಂದುಕೊಂಡು ಭಗವಾನ್ ಭಾಸ್ಕರನಿಗೆ ಹಾಗೂ ಇತರ ದೇವತೆಗಳಿಗೆ ಹರಕೆ ಹೊರುತ್ತಿದ್ದಳು. ಆಕೆಯ ಕಣ್ಣುಗಳಲ್ಲಿ ಪ್ರೇಮದ ಕಂಬನಿ ತುಂಬಿತ್ತು. ಶರೀರ ರೋಮಾಂಚಿತವಾಗಿತ್ತು. ಚೆನ್ನಾಗಿ ಕಣ್ತುಂಬ ಶ್ರೀರಾಮನ ಚೆಲುವನ್ನು ವೀಕ್ಷಿಸಿ ಮತ್ತೆ ತಂದೆಯ ಪ್ರತಿಜ್ಞೆಯನ್ನು ನೆನೆದಾಗ ಸೀತೆಯ ಮನಸ್ಸು ಕ್ಷುಬ್ಧವಾಯಿತು. ಆಕೆ ಮನದಲ್ಲೇ ಮಿಡುಕತೊಡಗಿದಳು. ಅಯ್ಯೋ, ನನ್ನ ತಂದೆಯವರು ಎಂತಹ ದಾರುಣ ಹಠಕ್ಕೆ ಕಟ್ಟು ಬಿದ್ದಿರುವರು. ಲಾಭ ನಷ್ಟಗಳ ಯೋಚನೆಯೇ ಅವರಿಗಿಲ್ಲ. ಅವರ ಮಂತ್ರಿಗಳೆಲ್ಲರೂ ಒಳ್ಳೆಯ ಬುದ್ಧಿಶಾಲಿಗಳೇ. ಆದರೆ ಹೆದರಿಕೆಯಿಂದಾಗಿ ಅವರು ರಾಜರಿಗೆ ಬುದ್ಧಿ ಹೇಳಲಾರರು.
ಪಂಡಿತರಿರುವ ಈ ಸಭೆಯಲ್ಲಿ ಎಂತಹ ಅನುಚಿತ ನಡೆಯುತ್ತಿದೆ. ಕುಲಿನ ಕಠೋ ಕುಲಿಶ ಕಠೋರವಾದ ಕೋದಂಡವೆಲ್ಲಿ, ಕಿಶೋರಾವಸ್ಥೆಯಲ್ಲಿರುವ ಕೋಮಲ ಗಾತ್ರನಾದ ಈ ಶ್ಯಾಮ ಸುಂದರನೆಲ್ಲಿ? ಅಯ್ಯೋ ವಿಧಿಯೇ, ನಾನು ಹೃದಯದಲ್ಲಿ ಹೇಗೆ ಧೈರ್ಯ ತಂದುಕೊಳ್ಳಲಿ? ಶಿರೀಷ ಕುಸುಮದ ಕಣದಿಂದ ವಜ್ರವನ್ನು ಕತ್ತರಿಸಲಾದೀತೆ? ಇಡೀ ಸಭೆಗೆ ಮಂಕು ಬಡಿದಿದೆ. ಆದ್ದರಿಂದ ಎಲೈ ಶಂಭುಚಾಪವೇ, ಶಿವಧನುಸ್ಸೇ, ಈಗ ನೀನೇ ನನಗೆ ದಿಕ್ಕು. ನೀನು ನಿನ್ನ ಜಡತ್ವವನ್ನು ಜನರ ಮೇಲೆ ಹಾಕಿ ಶ್ರೀರಾಮ ರಘುನಾಥನ ಕೋಮಲತ್ವವನ್ನು ಗಮನಿಸಿ ಅಷ್ಟೇ ಹಗುರವಾಗಿ ಬಿಡು. ಈ ಪರಿ ಸೀತೆಯ ಮನಸ್ಸು ವ್ಯಾಕುಲವಾಗಿದೆ. ಕ್ಷಣದ ಒಂದೊಂದು ಕಣವು ನೂರು ಯುಗಗಳಂತೆ ಕಳೆಯುತ್ತಿದೆ. ಪ್ರಭು ಶ್ರೀರಾಮಚಂದ್ರನನ್ನು ನೋಡಿ ಮತ್ತೆ ನೆಲದತ್ತ ದಿಟ್ಟಿಸುತ್ತಿದ್ದ ಸೀತೆಯ ಚಂಚಲ ನಯನಗಳು ಚಂದ್ರಮಂಡಲವೆಂಬ ಬಾನಿನಲ್ಲಿ ಕಾಮದೇವನ ಎರಡು ಮೀನುಗಳು ಕ್ರೀಡಿಸುತ್ತಿವೆಯೋ ಎಂಬಂತೆ ಕಂಗೊಳಿಸುತ್ತಿದ್ದವು. ಸೀತೆಯ ಮಾತೆಂಬ ದುಂಬಿಯ ಆಕೆಯ ಮುಖರೂಪಿ ಕಮಲದಲ್ಲೇ ತಡೆದು ಬಿಟ್ಟಿತು. ಲಜ್ಜೆಯ ರಾತ್ರಿಯನ್ನು ಕಂಡು ಅದು ಹೊರಗೆ ಬರುತ್ತಿರಲಿಲ್ಲ. ಲೋಭಿಯ ಸಂಪತ್ತು ಮನೆಯ ಮೂಲೆಯಲ್ಲಿ ಹುದುಗಿರುವಂತೆಯೇ ಸೀತೆಯ ಕಂಬನಿಯು ಕಣ್ಣಿನ ತುದಿಯಲ್ಲೇ ನಿಂತು ಬಿಟ್ಟಿತು. ಉಲ್ಬಣವಾದ ತನ್ನ ವ್ಯಾಕುಲತೆಯನ್ನು ಕಂಡು ಸೀತೆಯು ಸಂಕೋಚಗೊಂಡಳು. ಮತ್ತೆ ಧೈರ್ಯ ತಾಳಿ ಅಂದುಕೊಂಡಳು, ಮನಸ ವಾಚ ಕರ್ಮಣ ನನ್ನ ನಿಶ್ಚಯವು ನನ್ನ ಮನೋರಥವು ಧರ್ಮಬದ್ಧವಾಗಿದ್ದರೆ, ನಿಜವಾಗಿ ನನ್ನ ಮನಸ್ಸು ಶ್ರೀರಾಮಚಂದ್ರನ ಪಾದ ಪದ್ಮಗಳಲ್ಲಿ ಅಂಕಿತವಾಗಿದ್ದರೆ, ಎಲ್ಲರ ಹೃದಯದಲ್ಲಿ ವಾಸಿಸುವ ಭಗವಂತನು ನನ್ನನ್ನು ಖಂಡಿತವಾಗಿ ರಘುವರನ ದಾಸಿಯನ್ನಾಗಿ ಮಾಡಲಿ. ನಿಜವಾದ ಪ್ರೀತಿಯುಳ್ಳವರಿಗೆ ಪ್ರಿಯ ವಸ್ತುವು ಖಂಡಿತವಾಗಿ ದೊರೆಯುತ್ತದೆ, ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಅವಳು ಶ್ರೀರಾಮನತ್ತ ನೋಡಿ, ಈ ಶರೀರದಲ್ಲಿ ಪ್ರಾಣಗಳು ಇರುವುದಾದರೆ ಅವು ಇವನಿಗಾಗಿಯೇ ಇರುವವು, ಇಲ್ಲವಾದರೆ ಇಲ್ಲ ಎಂದು ನಿಶ್ಚಯಿಸಿಕೊಂಡಳು. ಕೃಪಾನಿಧಾನನಾದ ಶ್ರೀರಾಮನು ಎಲ್ಲ ವಿಷಯವನ್ನು ಗ್ರಹಿಸಿಕೊಂಡನು. ಅವನು ಸೀತೆಯನ್ನು ನೋಡಿ ಬಳಿಕ ಗರುಡನು ಒಂದು ಸಣ್ಣದಾದ ಹಾವನ್ನು ನೋಡುವಂತೆ ಧನುಸ್ಸಿನತ್ತ ನೋಡಿದನು. ರಘುಕುಲ ಮಣಿಯಾದ ಶ್ರೀರಾಮಚಂದ್ರನು ಶಂಭು ಕೋದಂಡದತ್ತ ದೃಷ್ಟಿ ಬೀರಿದುದನ್ನು ಕಂಡು ಲಕ್ಷ್ಮಣನು ಪುಲಕಿತನಾಗಿ ಬ್ರಹ್ಮಾಂಡವನ್ನು ಕಾಲಿನಿಂದ ಅದುಮಿ ಹೀಗೆ ನುಡಿದನು. ಎಲೈ ದಿಗ್ಗಜಗಳಿರ, ಭೂಮಿಯನ್ನು ಹೊತ್ತ ಆಮೆಯೇ, ಆದಿಶೇಷನೇ, ಆದಿವರಾಹನೇ, ಧೈರ್ಯದಿಂದ ಭೂಮಿಯನ್ನು ಹೊತ್ತುಕೊಂಡಿರಿ. ಅದು ಸಿಡಿದು ಹೋದೀತು ಜೋಕೆ. ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿಯಲು ಬಯಸುತ್ತಿರುವನು. ನನ್ನ ಅಪ್ಪಣೆಯನ್ನು ಕೇಳಿ ಎಚ್ಚರಗೊಳ್ಳಿ. ಶ್ರೀರಾಮನು ಧನುಸ್ಸಿನ ಬಳಿಗೆ ಬಂದಾಗ ಅಲ್ಲಿದ್ದ ನರನಾರಿಯರೆಲ್ಲ ದೇವತೆಗಳ ಮೇಲೆ ದೇವತೆಗಳ ಹಾಗೂ ತಮ್ಮ ತಮ್ಮ ಪುಣ್ಯವನ್ನು ಬೇಡಿಕೊಂಡರು.
ಎಲ್ಲರ ಸಂದೇಹ, ಅಜ್ಞಾನ, ನೀಚ ರಾಜರ ದುರಭಿಮಾನ, ಪರಶುರಾಮರ ಗರ್ವದ ಗುರುತ್ವ, ಸುರಮುನಿವರರ ಕಾತರತೆ, ಸೀತೆಯ ಚಿಂತೆ, ಜನಕನ ಪಶ್ಚಾತ್ತಾಪ, ರಾಣಿಯರ ದಾರುಣ ದುಃಖದ ದಾವಾನಲ ಇವೆಲ್ಲ ಶಂಭು ಚಾಪವೆಂಬ ದೊಡ್ಡ ಹಡಗನ್ನು ಗುಂಪು ಕಟ್ಟಿಕೊಂಡು ಏರಿದ್ದವು. ಅವುಗಳು ರಾಮನ ಬಾಹುಬಲವೆಂಬ ಅಪಾರ ಸಾಗರವನ್ನು ದಾಟ ಬಯಸುತ್ತಿದ್ದವು. ಆದರೆ ಅವರಿಗೆ ಅಂಬಿಗನೇ ಇರಲಿಲ್ಲ. ಭಗವಂತ ಶ್ರೀರಾಮಚಂದ್ರ ಪ್ರಭುವು ಆ ಶಿವಧನುಸ್ಸನ್ನು ವೀಕ್ಷಿಸುತ್ತಿರುವನು. ಕ್ಷಣಾರ್ಧದಲ್ಲಿ ಅದನ್ನು ಎತ್ತಿ ಹೆದೆಯೇರಿಸಿದಾಗ ಜಗತ್ತಿನ ನಾಟಕವೇ ಬದಲಾಗಲಿರುವುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.